ಇನ್ನು ಈ ಕಡೆ ಬಂದರೆ, ಮೆಡಿಕಲಿಗೆ ಬಂದರೆ, ಮೆಡಿಕಲ್ ಕಾರ್ಮಿಕರು ಪಾಪ ಸುಮಾರು ಆರ್ನೂರ ನಲವತ್ತೈದು ಜನ ಕಾರ್ಮಿಕರು ಮೆಡಿಕಲ್ ಕೊಟ್ರಿ. ಮೆಡಿಕಲಿಗೆ ಅಪ್ಲಿಕೇಶನ್ ಕೊಡ್ರಿ ಅಂತ ಹೇಳಿ ಇ ಡಿ ಅವರು ಇಪ್ಪತ್ತು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ ಒಂದು ನೋಟಿಸ್ ಹಾಕಿದ್ರು. ಇಪ್ಪತ್ತು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ ನೋಟಿಸ್ ಹಾಕಿದ್ರು. ಅದರಲ್ಲಿ ಹತ್ತು ವರ್ಷದ ನಿಮ್ಮ ಕನಿಷ್ಠ, ಅದು ಮತ್ತೆ ಹೆಚ್ಚಿಂದಲ್ಲ, ಮಿನಿಮಮ್ ಹತ್ತು ವರ್ಷ, ಅದಕ್ಕಿಂತ ಹೆಚ್ಚಿನ ಇಪ್ಪತ್ತು ವರ್ಷ ಮೂವತ್ತು ವರ್ಷದ ನಿಮ್ಮ ಮೆಡಿಕಲ್ ರಿಪೋರ್ಟಿನ ಒಂದು ಬಿಲ್ಗಳನ್ನ ಅಥವಾ ಚಿಕಿತ್ಸೆ ತಗೊಂಡಿರ್ತಕ್ಕಂಥದ್ದನ್ನ ಹಚ್ಚಿ ನೀವು ಅಪ್ಲಿಕೇಶನ್ ಕೊಡಬೇಕು ಅಂತ ಹೇಳಿದ್ರು. ಇದರಿಂದ ನಮ್ಮ ಹಟ್ಟಿ ಚಿನ್ನದ ಗಣಿಯಲ್ಲಿ ಯಾರಾದರೂ ಕಾರ್ಮಿಕರು ಹತ್ತು ವರ್ಷದಿಂದ ಸಿಕ್ಕಿನಾಗಿದ್ದಾರೆ ಅಂದ್ರೆ ನಾನಂತೂ ಒಪ್ಲಿಕ್ಕೆ ಸಾಧ್ಯ ಇಲ್ಲಪ್ಪ. ಯಾಕಂದ್ರೆ ನಮ್ಮ ಕಾರ್ಮಿಕರು ಯಾರೋ ಅದು ತ್ರಾಸು ಸಿಕ್ಕಾಗಿ ಜ್ವರ ಬಂದ್ರು ಹಟ್ಟೆಗೆ ಪ್ರೈವೇಟ್ ಹೋಗಿ ತೋರಿಸ್ಕೊಂಡು ಡ್ಯೂಟಿಗೆ ಹೋಗ್ತಾರೆ ವಿನ ಹಟ್ಟಿ ಹಾಸ್ಪಿಟಲ್ಗೆ ಹೋಗ್ತಕ್ಕಂಥ ಕಾರ್ಮಿಕರು ಬಹಳ ಕಡಿಮೆ. ಇಂಥ ವ್ಯವಸ್ಥೆಯಲ್ಲಿ ಎಲ್ಲಿಂದ ನಿಮಗೆ ಹತ್ತು ವರ್ಷದ ಮೆಡಿಕಲ್ ಸರ್ಟಿಫಿಕೇಟ್ ಸಿಗ್ತದೆ? ಸಿಗೋದಿಲ್ಲ. ಇದಂದ್ರೆ ಇದರ ಅರ್ಥ ಏನು? ನಿನಗೆ ಮೆಡಿಕಲ್ ನಾವು ಕೊಡೋದಿಲ್ಲ, ಇದಾಗಲೇ ಸ್ಪಷ್ಟ ಇದರಲ್ಲಿ. ಅದರಲ್ಲಿ ಮತ್ತೆ ಒಂದು ಸಬ್ ಕಮಿಟಿ ರಿಪೋರ್ಟ್ ಅಂತಿದೆ ಆ ನೋಟಿಸ್ನಲ್ಲಿ. ಆ ನೋಟಿಸ್ನಲ್ಲಿ ಸಬ್ ಉಪಸಮಿತಿಯ ರಿಪೋರ್ಟು. ಉಪಸಮಿತಿಯಲ್ಲಿ ಯಾರ್ಯಾರಿದ್ದಾರೆ? ಉಪಸಮಿತಿಯಲ್ಲಿ ಇರ್ತಕ್ಕಂಥವ್ರು ಪ್ರಧಾನ ಕಾರ್ಯದರ್ಶಿಗಳು ಪಂಕಜ್ ಕುಮಾರ್ ಪಾಂಡೆ ಅವರು, ಸಂಗ್ರೂರು ಮಠ ಅವರು, ಹಾಗೆ ಆವಾಗ ಡೈರೆಕ್ಟರ್ ಇದ್ರು ಅವರು ನಮ್ದು ಎಂ ಡಿ ಅವರು. ಇವರದ ಒಂದು ಸಮಿತಿ, ಉಪಸಮಿತಿ ಇದೆ. ಆ ಉಪಸಮಿತಿಯಲ್ಲಿ ಚರ್ಚಿಸಿ ಅದರಲ್ಲಿ ಏನ್ ಚರ್ಚೆ ಆಗಿದೆ ಅಂತಂದ್ರೆ, ಆ ಉಪಸಮಿತಿ ಯಾವಾಗಾಯ್ತು? ಹದಿನಾರು ಏಳು ಇಪ್ಪತ್ತೆರಡಕ್ಕೆ, ಅಂದರೆ ಚುನಾವಣೆ ಆಗಿದ ಮೂರು ಮೂರು ತಿಂಗಳಿಗೆ, ಹದಿನಾ ಹದಿನೆಂಟು ನಾಲ್ಕು ಇಪ್ಪತ್ತೆರಡಕ್ಕೆ ಎಲೆಕ್ಷನ್ ಆಯ್ತು. ಹದಿನಾರು ಏಳು ಮೂರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ಉಪಸಮಿತಿ ಆಗಿದೆ. ಆ ಉಪಸಮಿತಿಯಲ್ಲಿ ಏನಿದೆ ಅಂದ್ರೆ, ಆ ಉಪಸಮಿತಿ ಏನ್ ಹೇಳ್ತದೆ ಅಂದ್ರೆ, ಯಾರಿಗೆ ನಾವು ಇಲ್ಲಿವರೆಗೆ ಮೆಡಿಕಲ್ ಅನ್ಫಿಟ್ ಕೊಟ್ಟಿವಿ ಅಂತ ಅದರಲ್ಲಿ ಪ್ರಶ್ನೆ ಆಗಿದೆ. ಅದರಲ್ಲಿ ಪ್ರಧಾನ ಕಾರ್ಯದರ್ಶಿ ವಿಜಯ್ ಭಾಸ್ಕರ್ ಅವರು ಏನ್ ಹೇಳಿದ್ರು ಅಂದ್ರೆ, ಯಾರಿಗೆ ಸಿಲಿಕೋಸ್ ಆಗಿದೆ, ಯಾರಿಗೆ ನರಗಳ ದೌರ್ಬಲ್ಯ ಅಂದ್ರೆ ಪ್ಯಾರಲೈಸಸ್ ಎಫೆಕ್ಟ್ ಆಗಿದೆ, ಯಾರಿಗೆ ಕಣ್ಣು ಕಾಣ್ತಾ ಇಲ್ಲ, ಯಾರಿಗೆ ಗಂಭೀರ ಅಂದ್ರೆ ಕ್ಯಾನ್ಸರ್ ಗಿನ್ಸರ್ ಅಂತ ಗಂಭೀರ ಕಾಯಿಲೆ ಇದೆ, ಅಂಥವ್ರಿಗೆ ಮಾತ್ರ ಅನ್ಫಿಟ್ ಆಗಿದೆ ಅಂತೇಳಿ ಇವರು ಸ್ಪಷ್ಟವಾಗಿ ಆ ಕಮಿಟಿಯಲ್ಲಿ ಹೇಳ್ತಾರೆ.
ಆ ಕಮಿಟಿ ಯಾವಾಗಾಯ್ತು? ಹದಿನಾರು ಏಳು ಎರಡ್ ಸಾವಿರ ಇಪ್ಪತ್ತೆರಡಕ್ಕೆ. ಈ ನೋಟಿಸ್ ಯಾವಾಗ ಬಿತ್ತು? ಇಪ್ಪತ್ತು ಹನ್ನೊಂದು ಎರಡ್ ಸಾವಿರ ಇಪ್ಪತ್ತ್ ಮೂರಕ್ಕೆ. ಅಂದ್ರೆ ಆ ಕಾಯಿಲೆಗಳು ಏನಿದಾವಲ್ಲ, ಪ್ರಧಾನ ಕಾರ್ಯದರ್ಶಿ ಹೇಳಿರ್ತಕ್ಕಂಥ ಕಾಯಿಲೆಗಳು ಎಲ್ಲವೂ ಹತ್ತು ವರ್ಷ, ಹನ್ನೊಂದು ವರ್ಷ, ಹದಿನೈದು ವರ್ಷದಿಂದ ಬರ್ತಕ್ಕಂಥ ಕಾಯಿಲೆಗಳು. ಅದಕ್ಕೆ ಆಡಳಿತ ವರ್ಗ ಏನ್ ಮಾಡ್ತು? ಮಿನಿಮಮ್ ಹತ್ತು ವರ್ಷ ನೀವು ತೋರಿಸ್ಕೊಂಡವ್ರಿಗೆ ಮಾತ್ರ ನಾವು ಮೆಡಿಕಲ್ ಕೊಡ್ತೀವಿ, ಇಲ್ಲ ಅಂದ್ರೆ ಇಲ್ಲ ಅಂತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಆ ನೋಟಿಸ್ ಹಾಕ್ತು. ಇವತ್ತು ಬಹಳಷ್ಟು ಜನ ಹೇಳ್ತಾರೆ ಫೈನಾನ್ಸ್ನವರು ಅಬ್ಜೆಕ್ಷನ್ ಮಾಡಿದ್ದಾರೆ. ಮೊನ್ನೆ ಯಾರು ವಾಟ್ಸಪ್ನಾಗ ಹಾಕಿದ್ರಪ್ಪ, ವಾಟ್ಸಪ್ನಾಗ ಅದು ರೈತ ಸಂಘ ಇದರಲ್ಲಿ ವಾಟ್ಸಪ್ನಾಗ ಬಹಳಷ್ಟು ಬರ್ತವೆ. ಯಾರಿಲ್ಲ ವಿಶಾಲ್ ಅಂತ ಹೇಳಿ, ಯಾರು I S Vishal ಅಂತ ಹೇಳಿ ಏನೋ ಅಬ್ಜೆಕ್ಷನ್ ಮಾಡಿದ್ದಾರೆ, ಅದಕ್ಕೆ ಅದು ನಿಂತ್ಕೊಂಡಿದೆ. ಇಲ್ಲಿ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಕೇಳಿದ್ರೆ ಏನು ಬರ್ತದೆ ಅಂತೇಳಿ ಯಾರು ಹಾಕಿದ್ರಪ್ಪ ವಾಟ್ಸಪ್ನಾಗ. ದಯಮಾಡಿ ಯಾವ ವಿಶಾಲನೂ ಅಬ್ಜೆಕ್ಷನ್ ಮಾಡಿಲ್ಲ, ಯಾವ ಮಲ್ಲಪ್ಪನೂ ಅಬ್ಜೆಕ್ಷನ್ ಮಾಡಿಲ್ಲ. ಆ ನೋಟಿಸ್ ಏನಿದೆ ಸ್ಟಾರ್ಟಿಂಗ್ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಹಾಕಿದ್ದು ನೋಟಿಸ್ ಏನಿದೆ ಅದೇ ನಿಮಗೆ ಆಗಲಾರ್ದಂತ ನೋಟಿಸ್ ಅದು. ನಮ್ಮವ್ರು ಯಾರು ಹತ್ತು ವರ್ಷ ಸಿಕ್ಕಿನಾಗಿಲ್ಲ, ನಮ್ಮವ್ರು ಯಾರು ಹತ್ತತ್ತು ವರ್ಷ, ಒಂದೊಂದು ವರ್ಷ ಅಥವಾ ಆರು ತಿಂಗಳು ಕಂಟಿನ್ಯೂ ಸಿಕ್ಕಿನಾಗಿದ್ದವ್ರು ನಮ್ಮವ್ರು ಯಾರೂ ಇಲ್ಲ. ಅಂದಾಗ ಆ ಗೌರ್ಮೆಂಟ್ ಏನ್ ಕಮಿಟಿ ಇದೆ, ಡಾಕ್ಟರ್ ಕಮಿಟಿ ಇದೆ, ಆ ಕಮಿಟಿಯವ್ರ ಮುಂದೆ ಈ ವಿಜಯ್ ಭಾಸ್ಕರ್ ಅವರು ಕೊಟ್ಟಿದ್ದಂಥ ಸ್ಟೇಟ್ಮೆಂಟು, ಅದರ ಜೊತೆಗೆ ಈ ನೋಟಿಸು ಎರಡೂ ಅವ್ರ ಮುಂದಿದ್ದಾವೆ. ಯಾರು ಹತ್ತು ವರ್ಷದಿಂದ ಸಿಕ್ಕಿನಾಗೆ ಇಲ್ಲ, ಮುನ್ನೂರ ಅರವತ್ತೈದು ದಿವಸ ಇದ್ರೆ ಮುನ್ನೂರ ಎಪ್ಪತ್ತು ದಿವಸ ದುಡಿದಿರ್ತಕ್ಕಂಥ ಕಾರ್ಮಿಕರು, ಅವ್ರಿಗೆ ನಾನು ಹೆಂಗ್ ಅನ್ಫಿಟ್ ಮಾಡಲಿ ಅಂತಕ್ಕಂಥದ್ದು ಅವ್ರ ಮುಂದೆ ಪ್ರಶ್ನೆ. ಆದರೆ ನೀವು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು, ಹಿಂದೆನೂ ಮೆಡಿಕಲ್ ಆಯ್ತು ಇಲ್ಲಿ. ಹಿಂದೆ ಯಾವಾಗ ಈ ರೀತಿ ನೋಟಿಸ್ ಹಾಕಿದ್ರ? ಇಲ್ಲ. ಮೋನಪ್ಪ ಇದ್ದಾಗ ಮೆಡಿಕಲ್ ಮಾಡ್ದ, ಆವಾಗ ಯಾರು ಈ ರೀತಿ ನೋಟಿಸ್ ಹಾಕಿಲ್ಲ. ಆದರೆ ಇವಾಗ ಏನಾಗಿದೆ, ಆ ನೋಟಿಸ್ ಏನಿದೆ ಹತ್ತು ವರ್ಷ ಸಿಕ್ಕಿನ ಅವ್ರದ್ದು ಮೆಡಿಕಲ್ ಬಿಲ್ ಅನ್ನ ಹಚ್ಚಿ ಅಪ್ಲಿಕೇಶನ್ ಹಾಕಬೇಕು ಅಂತ ಹೇಳಿ ಏನಿದೆ, ಅದನ್ನೇ ಜೀವ ತಿಂದಿರ್ತಕ್ಕಂಥದ್ದು, ಅದನ್ನೇ ಮೆಡಿಕಲ್ ಆಗ್ಲಾರ್ದಂತ ನೋಟಿಸ್ ಅದು. ಆ ನೋಟಿಸ್ ಮೇಲೇನೆ ಅದರ ಜೊತೆಗೆ ಜ ಪ್ರಧಾನ ಕಾರ್ಯದರ್ಶಿ ವಿಜಯ ಭಾಸ್ಕರ್ ಅವರು ಉಪಸಮಿತಿಯಲ್ಲಿ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಅನ್ನ ಇವೆರಡು ತುಲನೆ ಮಾಡಿ ಇವತ್ತು ಆ ನೋಟಿಸ್ ಏನು ಹಾಕಿದ್ದಾನೆ ಇ ಡಿ ಅವರು, ಅದು ಮೆಡಿಕಲ್ ಆಗಲಾರುವಂತ ನೋಟಿಸ್, ಅದು ಅದು ಮೆಡಿಕಲ್ ಆಗದೇ ಇಲ್ಲ. ನಾನು ನೋಟಿಸ್ ಬಿದ್ದಿದ್ದ ದಿವಸ ಹೇಳಿದೆ ನಾನು, ಯಾರು ಮೆಡಿಕಲ್ ಆಗೋದಿಲ್ಲ, ಯಾರ್ಯಾರು ಇಲ್ಲ ಪ್ಯಾರಲಿಸಿಸ್ ಎಫೆಕ್ಟ್ ಆಗಿದೆ, ಯಾರು ಕುಂಡ್ರು ಕುಂಡ್ರಿದ್ದಾರೆ ಅಂಥವ್ರದ್ದು ಮಾತ್ರ ಆಗ್ತದ, ಉಳಿದವ್ರದ್ದು ಆಗೋದಿಲ್ಲ ಅಂತ ಅವತ್ತೇ ಸ್ಪಷ್ಟವಾಗಿ ಹೇಳಿದ್ದೆ ನಾನು. ಯಾಕಂದ್ರೆ ಆ ನೋಟಿಸ್ ಹೇಳ್ತದೆ, ನಾನು ಹೇಳ್ತಾ ಇಲ್ಲ, ಆ ನೋಟಿಸ್ ಹೇಳ್ತದೆ. ಆ ನೋಟಿಸ್ ಅದ್ರ ಕ್ಲಿಯರ್ ಆಗಿದೆ. ಮತ್ತೆ ಯಾರು ಅನ್ಫಿಟ್ ಆಗೋದಿಲ್ಲ ಬೆಂಗಳೂರಿಗೆ ಹೋಗಿ ಅಂಥವ್ರಿಗೆ ನಾವು ಒನ್ ಟೈಮ್ ಸೆಟಲ್ಮೆಂಟ್ ಹದಿನೇಳು ಲಕ್ಷ ಕೊಟ್ಟು ಕಳಿಸ್ತೀವಿ ಅಂತ ಆ ನೋಟಿಸ್ನಾಗೆ ಇದೆ. ನೀವು ನೋಡ್ರಿ ಅದು ನೋಟಿಸ್, ಆ ನೋಟಿಸ್ನಾಗ ಇದೆಲ್ಲವೂ ಇದೆ. ಅಂದಾಗ ಯಾವ ಯಾವ ಡಾಕ್ಟರ್ ನಿಮಗೆ ಮೆಡಿಕಲ್ ಅನ್ಫಿಟ್ ಮಾಡ್ತಾನೆ, ಯಾವ ಡಾಕ್ಟರ್ ನಿಮಗೆ ಅನ್ಫಿಟ್ ಮಾಡ್ಲಿಕ್ಕೆ ಸಾಧ್ಯತೆ ಆಗ್ತದೆ? ಅದಕ್ಕೆ ನಮ್ಮವರು ನಮ್ಮವರು ಬಹಳ, ನಮ್ಮ ಕಾರ್ಮಿಕರು ಬಹಳ ಬುದ್ಧಿವಂತಿಕೆ ಅದಾರ. ಕೆಲವರು ಹೋಗಿ ಡಾಕ್ಟರ್ ಸರ್ ಏನ್ರ ಒಂದಿಷ್ಟು ತಗೊಂಡು ನಮ್ಗೆ ಅನ್ಫಿಟ್ ಮಾಡ್ರಿ ಅಂತ ಕೇಳಿದ್ರು ಅಂತ ಬಿಟ್ಟಿಲ್ಲ ಇವ್ರು ನಮ್ಮವ್ರು. ನಮ್ಮವರು ಯಾಕಂದ್ರೆ ನಮ್ಮ ಕಾರ್ಮಿಕರು ಬಹಳ ಫಾಸ್ಟ್ ಅದಾರ. ಅವ್ರು ಹಂಗ ಡಾಕ್ಟರ್ಗೆ ಅಂದಾಗ ಡಾಕ್ಟರ್ ಏನನ್ನಂತೆ, ಆ ನಿಮ್ಮ ಜನರಲ್ ಸೆಕ್ರೆಟರಿ ನಿಮ್ಮ ಯೂನಿಯನ್ದವರಿಗೆ ನಿಮ್ಮ ಮ್ಯಾನೇಜ್ಮೆಂಟಿಗೆ ಹೋಗಿ ಕೇಳ್ರಿ, ಅದನ್ನು ವಾಪಸ್ ತಗೊಂಡ್ರೆ ಮಾತ್ರ ಆಗ್ತದೆ, ಇಲ್ಲಾಂದ್ರೆ ಆಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ರಂತೆ. ಆ ನೋಟಿಸಿನೇ ಆ ನೋಟಿಸ್ ಇಪ್ಪತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನೋಟಿಸ್ ಹಾಕಿದ್ರು. ಆ ನೋಟಿಸ್ನಲ್ಲಿನೇ ಮೆಡಿಕಲ್ ಆಗೋದಿಲ್ಲ ಅಂತಕ್ಕಂಥದ್ದನ್ನ ಕ್ಲಿಯರ್ ಆಗಿ ಅರ್ಥ ಆಗ್ತದೆ. ಅದಕ್ಕೆ ನಾವು ಇನ್ಮೇಲೆ ಯಾರೇ ಬಂದರು ಆ ಮೆಡಿಕಲ್ ತರಬೇಕು ಅಂತಂದ್ರೆ ಆ ನೋಟಿಸ್ ಬಿಟ್ಟರೆ ಆದ್ರೆ ಮಾತ್ರ ಸಾಧ್ಯತೆ ಆಗ್ತದೆ, ಇಲ್ಲ ಅಂದ್ರೆ ಇಲ್ಲ ಅಂತಕ್ಕಂಥದ್ದನ್ನ ತಮ್ಮ ಮುಂದೆ ನಾನು ಸ್ಪಷ್ಟಪಡಿಸ್ತೇನೆ. ನೀವು ಅನ್ಬಹುದು ಅಲ್ರಿ, ಮತ್ತೀಗ ನೀವು ಹಿಂಗಾಗೋದಿಲ್ಲ ನೋಟಿಸ್ ಅದ ಅಂತ ಹೇಳ್ತೀರಿ, ಮತ್ ನೀವು ಗೆದ್ರಿ ಹೆಂಗ್ ಮಾಡಿಸ್ತೀರಿ ಅಂತ. ಬಂಧುಗಳೇ, ನಾನು ತೊಂಬತ್ತಾರರಲ್ಲಿ ನಾವು ರಾಘವೇಂದ್ರ ಕುಷ್ಟಗಿ ಸಾಹೇಬರು ಅವತ್ತಿನ ಒಂದು ಚುನಾವಣೆಯಲ್ಲಿ ತಾವೆಲ್ಲರೂ ಮತ ಕೊಟ್ಟು ನಮ್ಮನ್ನ ಗೆಲ್ಲಿಸಿದ್ರಿ. ನಾವು ಆ ಚುನಾವಣೆಯಲ್ಲಿ ಗೆದ್ವಿ. ಗೆದ್ದ ಮೇಲೆ ದೇವೇಗೌಡರ ಅವತ್ತಿನ ಮಾನ್ಯ ಮುಖ್ಯಮಂತ್ರಿಗಳು ದೇವೇಗೌಡರ ಮುಂದೆ ಮಾನ್ಯ ಅಮರೇಗೌಡರು ಎಂ ಎಲ್ ಎ ಅವರು ಅಮರೇಗೌಡರು ನಮ್ಮ ಹಿಂದೆ ಬೆನ್ನೆಲುಬಾಗಿ ನಿಂತು ಅವತ್ತು ನಾವು ದೇವೇಗೌಡರ ಮುಂದೆ ಕೂತ್ಕೊಂಡು ಆ we are S ಅನ್ನ ತಂದಿರತಕ್ಕಂಥದ್ದು ಸಾಧನೆ.
ಅದರ ಜೊತೆಗೆ ಎರಡನೇ ಅವಧಿಗೆ ಮತ್ತೆ ಎರಡು ಸಾವಿರ ನಾಲ್ಕರಲ್ಲಿ ನಾವು ಸೇಮ್ ಟೀಮನ್ನ ಚುನಾವಣೆಯಲ್ಲಿ ಗೆದ್ದಿವಿ. ಅವತ್ತು ಪಾಪ ನಮ್ಮ ಅಮರೇಗೌಡರು ಸಾಹೇಬರು ನಮ್ಮ ಬೆನ್ನಿಂದಿದ್ರು. ಅವತ್ತು ಅವತ್ತು ಮಾನ್ಯ ಮುಖ್ಯಮಂತ್ರಿಗಳು ದೇವೇಗೌಡರು ಇರಲಿಲ್ಲ, ಅವತ್ತು ಮುಖ್ಯಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರಿದ್ದರು. ಅಮರೇಗೌಡರು ಹೋಗಿ ಒಂದೇ ಹೇಳಿದ್ರು, ಈ ಕುಮಾರಸ್ವಾಮಿ ಅವ್ರಿಗೆ ಪಾಪ ಅಂತ ಅವರು ಫ್ರೆಂಡ್ಶಿಪ್ ಅಲ್ಲ, ಮುಖ್ಯಮಂತ್ರಿ ಇದ್ರು ಕುಮಾರಸ್ವಾಮಿ ಅಂತ ಮಾತಾಡ್ತಿದ್ರು. ಈ ಕುಮಾರಸ್ವಾಮಿ ಹಿಂದೆ ಈ ತೊಂಬತ್ತಾರರ ನಿಮ್ಮಪ್ಪ ಮುಖ್ಯಮಂತ್ರಿ ಇದ್ದ ಮಾಡ್ಯಾನ, ಈಗ ನೀ ಮುಖ್ಯಮಂತ್ರಿ ಇದ್ದಿ ಮಾಡು ಅಂತಂದ್ರೆ ಪಾಪ ಅವ್ರು ಆಗಿಂದಾಗ್ಲೇ ಮೀಟಿಂಗ್ ಕರೆದು ಏಪ್ರಿಲ್ ಅನ್ನು ಕೊಟ್ಟಿರ್ತಕ್ಕಂಥದ್ದು ನಿರ್ದೇಶನ ಇದೆ. ಈಗ ನೀವೇನ್ ಮಾಡ್ತೀರಿ ಅಂತ ಕೇಳಬಹುದು. ನಾವು ಒಂದ್ ವೇಳೆ ಈ ಚುನಾವಣೆಯಲ್ಲಿ ಗೆದ್ದರೆ ಮೊದಲ ಆ ನೋಟಿಸ್ ಅನ್ನ ಒದ್ದು ವಾಪಸ್ ತಗೊಳಕ್ ಹಚ್ತೀವಿ. ಆ ನೋಟಿಸ್ ಏನಿದೆ ಅದು ವಾಪಸ್ ಹೋಗ್ಬೇಕು. ಅದಾದ ಮೇಲೆ we are S ಆದ್ರೂ we are S ಆದರೂ ತರ್ತೀವಿ ಅಥವಾ ಮೆಡಿಕಲ್ ಆದರೂ ತರ್ತೀವಿ. ಇದಕ್ಕೂ ನೂರಕ್ಕೂ ನೂರು ಪರ್ಸೆಂಟ್ ಗ್ಯಾರಂಟಿ. ಅವರಂಗೆ ನಾವು ಮೂರು ತಿಂಗಳದಾಗ ತರ್ತೀವಿ, ಆರು ತಿಂಗಳದಾಗ ತರ್ತೀವಿ ಅಂತ ಹೇಳೋದಿಲ್ಲ, ಆದರೆ ತಂದೆ ತೋರಿಸ್ತೀವಿ ಅಂತಕ್ಕಂಥದ್ದನ್ನ ನಾವು ನಿಮ್ಮ ಮುಂದೆ ಇವತ್ತು ಸ್ಪಷ್ಟಪಡಿಸ್ತೇವೆ.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.